ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ನೋಡಿ ಬೇಗನೆ ಎದ್ದೊಳ್ಳೇಬೇಕು, ಯಾಕಂದರೆ ಮಕ್ಕಳು ಕಾಲೇಜ್ಗೆ ಮತ್ತು ಕೆಲ್ಸಕ್ಕೆ ಹೋಗ್ತಾರೆ. ನನಗೆ ಹುಷಾರಿಲ್ಲ, ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತು ಲೇಡೀಸ್ಗೆ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಈ ಪೀರಿಯಡ್ಸ್ ಪ್ರಾಬ್ಲಮ್ಮು. ಅದು ಈ ಸರಿ ಅಂತೂ ನನಗೆ ತುಂಬಾ ಬ್ಲೀಡಿಂಗ್ ಆಗ್ತಾಯಿದೆ. ನಾನು ಆಫೀಸ್ಗೆ ರಜಾ ಹಾಕಿದ್ದೀನಿ, ಹೋಗ್ತಾಯಿಲ್ಲ. ಆದರೂ ಇವ್ರಿಗೆಲ್ಲ ಮಾಡಲೇಬೇಕಲ್ಲ, ಮಾಡ್ತಾಯಿದ್ದೀನಿ. ಸಾಂಬಾರ್ಗೆ ಇಟ್ಟಿರೋದು ನೋಡಿದ್ರಲ್ಲ, ಬೇಳೆ ಮತ್ತು ಟೊಮೆಟೊ, ಇನ್ನೊಂದು ಕಡೆ ಇಡ್ಲಿಗೆ ಬೇಳೆ ಮತ್ತು ಟೊಮೆಟೊ ಇಟ್ಬಿಟ್ಟು ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಚಟ್ನಿಗೆ ಕಡಲೆ ಬೀಜ ಎಲ್ಲ ಹುರ್ಕೋತಾ ಇದ್ದೀನಿ. ಲೇಡೀಸ್ಗೆ ಇದು ತಪ್ಪಿದ್ದಲ್ಲ, ಎಷ್ಟು ಕಷ್ಟ ಅಂತ ಲೇಡೀಸ್ಗೆ ಯಾರಿಗೂ ಗೊತ್ತಾಗಲ್ಲ, ಲೇಡೀಸ್ಗೆ ಗೊತ್ತಾಗತ್ತೆ ಅಷ್ಟೇ, ಜೆಂಟ್ಸ್ಗಂತೂ ಏನೋ ಗೊತ್ತಾಗಲ್ಲ ನೋವು. ಲೇಡೀಸ್ಗೆ ಕೆಲವ್ರಿಗೆ ಮಾತ್ರ ಈ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ಅಷ್ಟು ಪ್ರಾಬ್ಲಮ್ ಇಲ್ಲ ಇರಲ್ಲ, ಅದೃಷ್ಟವಂತರದು. ಆದರೂ ನಾವು ಮಾಡೋ ಕೆಲಸ ಮಾಡಲೇಬೇಕಲ್ಲ, ಆ ಥರ ನಮ್ಗೆ ಹುಷಾರಿಲ್ಲ ಅಂತ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಬೆಳಗ್ಗೆ ಏಳೋದಂತೂ ತಪ್ಪದೇ ಇಲ್ಲ, ಮಾಡಲೇಬೇಕಾಗತ್ತೆ. ಸಾಂಬಾರಿಗೆ ನೋಡಿ ಸೋರೆಕಾಯಿ ರಾತ್ರಿನೇ ಕಟ್ ಮಾ ಕಟ್ ಮಾಡ್ಕೊಂಡಿದ್ದೆ, ಕಾಣಿಸ್ತಿದೆ ಅಲ್ಲ. ನಾನು ಸೊಂಟಕ್ಕೆ ಒಂದು ದುಪ್ಪಟ್ಟ ಕಟ್ಕೊಂಡ್ಬಿಟ್ಟಿದ್ದೀನಿ, ನೋವು ತಡೆಯೋಕ್ಕಾಗದೆ ಗಟ್ಟಿಯಾಗಿ. ತುಂಬಾ ನಾನು ಆಗಲೇ ಹೇಳ್ದಂಗೆ ಬ್ಲೀಡಿಂಗ್ ಆಗ್ತಾಯಿದೆ. ತುಂಬ ಲೇಟಾಗಾಯ್ತು ಈ ಸರಿ ಪೀರಿಯಡ್ಸ್. ಅದಕ್ಕೆ ಹೆಂಗಸರಿಗೆ ಎಷ್ಟು ಕೈಗಳಿದ್ರೂ ಸಾಕಾಗಲ್ಲ, ಕಾ ಕೈಗಳು ಕಾಲುಗಳು ಅಷ್ಟು ಕೆಲಸ ಇರುತ್ತೆ. ಅದ್ರ ಜೊತೆಗೆ ತಲೆ ಕೂಡ ಜಾಸ್ತಿ ಇರಬೇಕು, ಎರಡು ಮೂರು ಇರಬೇಕು. ಯಾಕೆ ಅಂದರೆ ತಲೆ ಕೂಡ ಮಲ್ಟಿಪಲ್ಲಾಗಿ ಯೋಚನೆ ಮಾಡಬೇಕು. ನೋಡಿ, ಇನ್ನೊಂದು ಕಡೆ ಚಟ್ನಿಗೆ ಕಡಲೆ ಬೀಜ ಎಲ್ಲ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿನೂ ಮಾಡಬೇಕಲ್ಲ ಇಡ್ಲಿಗೆ, ಅದಕ್ಕೋಸ್ಕರ. ನಿಮಗೂ ಎಷ್ಟೊಂದು ಜನಕ್ಕೆ ಆ ಪ್ರಾಬ್ಲಮ್ ಇರ್ಬೋದು ಅಲ್ವಾ, ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವೀಡಿಯೋಸ್ನ ಶೇರ್ ಮಾಡಿ ಖಂಡಿತವಾಗಿ. ಯಾಕಂದರೆ ಅದೇ ನಮಗೆ ಸಪೋರ್ಟ್ ಆಗುತ್ತೆ. ಇಲ್ಲ ಅಂತಂದರೆ ವಿಡಿಯೋ ಮಾಡಿದಾಗೆಲ್ಲ ಬೇಜಾರಾಗುತ್ತೆ, ಏನು ಇಷ್ಟು ಕಮ್ಮಿ ವ್ಯೂಸ್ ಅಂತ. ನೋಡಿ, ಚಟ್ನಿಗೆ ಅಂತ ಹುರ್ಕೊಂಡಿರೋ ಕಡಲೆ ಬೀಜನೆಲ್ಲ ನಾನು ಈ ಥರ ಸಿಪ್ಪೆ ತೆಕ್ಕೋತಾ ಇದ್ದೀನಿ, ಚಟ್ನಿ ಮಾಡ್ಕೊಳ್ಳೋಣ ಅಂತ.
ನೋಡಿ, ಇದು ಚಟ್ನಿ ಮಾಡ್ಕೊಳ್ಳೋದಕ್ಕೆ ನಾನು ತುಂಬ ಪೋರ್ಷನ್ನು ಕಡಲೆ ಬೀಜ ಹಾಕ್ತೀನಿ, ಸ್ವಲ್ಪನೇ ತೆಂಗಿನಕಾಯಿ ಹಾಕೋದು, ಇಲ್ಲಾಂದರೆ ಅದು ಅಷ್ಟು ಚೆನ್ನಾಗಿರಲ್ಲ ಚಟ್ನಿ.
ಚಟ್ನಿ ಆವಾಗಲೇ ಕಡಲೆ ಬೀಜ ಜಾಸ್ತಿ ಹಾಕ್ತೀನಿ, ತೆಂಗಿನಕಾಯಿ ಕಡಿಮೆ ಹಾಕ್ತೀನಿ ನಾನು. ಆವಾಗ ಚಟ್ನಿ ಟೇಸ್ಟಿಯಾಗಿರುತ್ತೆ. ಬರೀ ತೆಂಗಿನಕಾಯಿ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇದು ನನ್ನ ಆಫೀಸು. ಆಫೀಸಲ್ಲಿ ನಾನು ಒಂಬತ್ತುವರೆಗೆ ಅಲ್ಲಿರಬೇಕು, ಮತ್ತು ಐದೂವರೆಗೆ ಮುಗಿಯುತ್ತೆ. ಒಂಬತ್ತುವರೆಗೆ ಹೋಗ್ಬೇಕಂದ್ರೆ ನಾನು ಎಂಟೂವರೆಗೆ ಬಿಡಬೇಕಾಗತ್ತೆ, ತುಂಬಾ ಟ್ರಾಫಿಕ್ ಜಾಮ್ ಇರುತ್ತೆ. ಎಷ್ಟೇ ಇದು ಮಾರನೇ ದಿನ ತೆಗೆದಿದ್ದು, ಯಾಕಂದರೆ ನಾನು ಅದೇ ನಾನು ಮೊದಲು ತೋರಿಸಿದ್ನಲ್ಲ ಅದೆಲ್ಲ ಹಿಂದಿನ ದಿನ ತೆಗೆದಿದ್ದು. ಮಾರನೇ ದಿನ ಆಫೀಸಲ್ಲಿದ್ದೆ. ನನಗೆ ತುಂಬ ಸುಸ್ ಆಗಲೇ ಹೇಳಿರೋದ್ರಿಂದ ಅಂತೆ ನನಗೆ ತುಂಬ ಸುಸ್ತಾಗಿರೋದ್ರಿಂದ ಹೋಗಿಲ್ಲ ಆವತ್ತು. ಅದೇ ಮಾರನೇ ದಿನ ಈ ರೀತಿಯಾಗಿ ಆಫೀಸ್ದು ತೆಕ್ಕೊಂಡೆ. ನೋಡಿ, ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಮನೆಯಲ್ಲೂ ಮಾಡೋದು ತುಂಬ ಕಷ್ಟ. ನೋಡಿ, ಆಫೀಸಿಂದ ವಾಪಸ್ ಹೋಗಬೇಕಾದ್ರೆ ಈ ರೀತಿಯಾಗಿ ಮರ ಕಟ್ ಮಾಡಿರೋದನ್ನು ತಗೊಂಡು ಹೋಗ್ತಿದ್ರು.
ಇನ್ನು ಅದ್ರ ನೆಕ್ಸ್ಟ್ ದಿನ ನಾವು ಒಂದು ಪ್ರೋಗ್ರಾಮ್ಗೆ ಹೋಗಿದ್ವಿ, ಅದರದ್ದು ಸ್ವಲ್ಪ ತುಣುಕು ಹಾಕ್ತೀನಿ ನೋಡಿ.
ವಕ್ರತುಂಡ ಮಹಾಕಾಯ.
ಬೈಟ್.
ಹಾಂ, ಓಕೆ ಓಕೆ. ಎಷ್ಟೊತ್ತಾಯ್ತು ಪ್ರೋಗ್ರಾಮು?
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.